ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಕೋಟಿಲಿಂಗೇಶ್ವರ ದೇವಾಲಯ ಕೋಟೇಶ್ವರದಲ್ಲಿ. ಇಲ್ಲಿ ಕಾಣ್ತಾ ಇರೋದು ದೇವಾಲಯದೊಳಗಿನ ತೀರ್ಥಬಾವಿ. ನೋಡಿ, ತಾಮ್ರದ ಬಿಂದಿಗೆಯಲ್ಲಿ ನೀರನ್ನು ಸೇದ್ತಾ ಇದ್ದಾರೆ ಪುರೋಹಿತರು. ಬಹುಶಃ ಇದು ಮಡಿ ನೀರಿರಬಹುದು. ದೇವಾಲಯದ ಸುತ್ತಲಿನ ಪ್ರಾಂಗಣವನ್ನು ಒಮ್ಮೆ ನೋಡಿ. ನಾಲ್ಕು ದಿಕ್ಕುಗಳಲ್ಲಿಯೂ ಸಹ ನಾಲ್ಕು ದೇವರುಗಳನ್ನು ಪ್ರತಿಷ್ಠಾಪನೆ ಮಾಡಿ ಪೂಜೆಯನ್ನು ಸಲ್ಲಿಸ್ತಾರೆ. ಸುತ್ತಲಿನ ಒಂದು ನಾಲ್ಕು ದೇವರುಗಳನ್ನು ನೀವಿಲ್ಲಿ ಕಾಣ್ತಾ ಇದ್ದೀರಿ. ಶಿವಲಿಂಗ ಒಂದು ದೇವಾಲಯದ ಹೊರಭಾಗದಲ್ಲಿ ಇಟ್ಟಿದ್ದಾರೆ. ಗಣೇಶನನ್ನು ನೋಡ್ತಾ ಇದ್ದೀರಿ. ಮತ್ತು ಬೃಂದಾವನವನ್ನು ನೋಡ್ತಾ ಇದ್ದೀರಿ. ತುಳಸಿ ಕಟ್ಟೆ ಇದೆ, ಅದು ಈಶ್ವರನ ದೇವಾಲಯದಲ್ಲಿ. ಹಾಗೆ ಶಿವನ ಮುಂದೆ ಬಸವಣ್ಣ ಇರುವಂತಹದ್ದು ವಾಡಿಕೆ. ಹಾಗೆ ಜಗಲಿಯ ಮೇಲೆ ಬಸವಣ್ಣನನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ದೀಪವನ್ನು ಹಚ್ಚಿಟ್ಟಿದ್ದಾರೆ ಬಸವಣ್ಣನಿಗೆ. ಜಗಲಿಯ ಮೇಲೆ ವಿವಿಧ ದೇವರುಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ವಿಶಾಲವಾದ ಪ್ರಾಂಗಣದಲ್ಲಿ ನಂದಿ ಕಂಬ ಇದೆ. ಹೇಗೆ ಕಾಣ್ತಾ ಇದೆ ನೋಡಿ, ಮೂಲ ದೇವರ ಒಂದು ವಿಗ್ರಹ ಇಲ್ಲಿ ಕಾಣ್ತೀರಿ. ವಿಶಾಲವಾದ ದೇವಾಲಯದ ಮುಂಭಾಗದ ಗೋಪುರ. ಹಾಗೆಯೇ ಇದು ಬೆಳ್ಳಿಯ ರಥ. ಎಷ್ಟು ವಿಶಾಲವಾಗಿದೆ ದೇವಾಲಯಗಳ ಒಂದು ಸಮುಚ್ಚಯ ಅಂತ ಹೇಳಬೇಕು. ವಿವಿಧ ದೇವರುಗಳನ್ನು ಕೋಟಿಲಿಂಗೇಶ್ವರನ ಸುತ್ತಲೂ ಸಹ ಇಟ್ಟು ಪೂಜೆ ಸಲ್ಲಿಸ್ತಾ ಇದ್ದಾರೆ. ವಿಶಾಲವಾಗಿದೆ ಈ ದೇವಸ್ಥಾನ. ಬಂದು ಅಂಥವರು ನೋಡಬೇಕಾದಂಥದ್ದು.